ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಮತ್ತೊಂದು ಆವೃತ್ತಿ ಈ ದಿನದ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಕರ್ತನಲ್ಲಿ ಪ್ರಿಯ ದೇವಜನವೇ, ಈ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ಕೇಳುವುದಕ್ಕಿಂತ ಮುಂಚೆ ಒಂದು ಕೀರ್ತನೆಯನ್ನು ನಾವು ಕೇಳಿಕೊಳ್ಳೋಣ.
ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸುವೆ.
ಕರ್ತನ ನಾಮಕ್ಕೆ ಸ್ತೋತ್ರ. ಈ ದಿವಸದ ಧ್ಯಾನಕ್ಕಾಗಿ ನಾವು ಯೋಬನು ಬರೆದ ಪುಸ್ತಕದಲ್ಲಿ ಇಪ್ಪತ್ತೆರಡನೇ ಅಧ್ಯಾಯ ಅದರ ಇಪ್ಪತ್ತೆಂಟನೇ ವಚನ ಓದಿಕೊಳ್ಳೋಣ. ಯಾವದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದು, ಬೆಳಕು ನಿನ್ನ ಮಾರ್ಗಗಳಲ್ಲಿ ಪ್ರಕಾಶಿಸುವುದು. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯೋಬ ಪುಸ್ತಕದಲ್ಲಿ ದೇವರ ವಾಕ್ಯ ನಮಗೆ ಹೀಗೆ ಬೋಧಿಸ್ತಾ ಇದೆ: ನಾವು ಯಾವುದನ್ನು ಸಂಕಲ್ಪಿಸಿಕೊಳ್ಳುತ್ತೇವೆಯೋ ಅದು ನಿನಗೆ ನೆರವೇರುವುದು ಎಂಬುದಾಗಿ. ಇಂಗ್ಲಿಷ್ನಲ್ಲಿ ನಾವು ನೋಡುವಾಗ what you decide on will be done ಅಂತೇಳಿ. ಅಂದರೆ ನಾವು ಯಾವುದನ್ನು ಡಿಸೈಡ್ ಮಾಡ್ತೇವೋ, ನಾವು ಯಾವುದನ್ನು ನಮ್ಮ ಹೃದಯದಲ್ಲಿ ಸಂಕಲ್ಪ ಮಾಡಿಕೊಳ್ತೇವೋ, ನಾವು ಯಾವುದನ್ನು ನಮ್ಮ ಹೃದಯದಲ್ಲಿ ಯೋಚನೆ ಮಾಡಿ ತೀರ್ಮಾನ ಮಾಡಿಕೊಳ್ಳುತ್ತೇವೋ ಆ ಕಾರ್ಯಗಳು ನಮ್ಮ ಜೀವನದಲ್ಲಿ ನೆರವೇರ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಕರ್ತನಲ್ಲಿ ಪ್ರಿಯ ದೇವಜನವೇ, ಒಂದು ವೇಳೆ ನಾವು ಪಾಸಿಟಿವ್ ಆದಂಥ ಕಾರ್ಯಗಳನ್ನು ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳುವಾಗ ಖಂಡಿತವಾಗಿ ಕರ್ತನು ಎಲ್ಲ ಕಾರ್ಯಗಳನ್ನು ಪಾಸಿಟಿವ್ ಆಗಿ ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಒಂದು ವೇಳೆ ನಾವು ನೆಗೆಟಿವ್ ಆದಂಥ ಆಲೋಚನೆ ಉಳ್ಳವರು, ಸಂಕಲ್ಪ ಉಳ್ಳವರು ಡಿಸೈಡ್ ಮಾಡಿಕೊಂಡಿರುವುದಾದರೆ ನಮ್ಮ ಜೀವಿತದಲ್ಲೆಲ್ಲ ಒಂದು ನೆಗೆಟಿವ್ ಆದಂಥ ಕಾರ್ಯಗಳು ನಡೀತಾ ಇರ್ತದೆ. ಹಾಗಾಗಿ ನಾವು ಯಾವಾಗಲೂ ಒಂದು ಪಾಸಿಟಿವ್ ಆದಂಥ ಒಂದು ನಂಬಿಕೆ ಉಳ್ಳಂಥ ಒಂದು ಒಳ್ಳೆ ಕಾರ್ಯಗಳಿಗೋಸ್ಕರ ನಾವು ಸಂಕಲ್ಪ ಮಾಡಿಕೊಳ್ಳಬೇಕು. ಒಳ್ಳೆ ಸಂಕಲ್ಪಗಳನ್ನು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಬಾಯಿಗಳಲ್ಲಿ ಯಾವಾಗಲೂ ನಾವು ಮಾತಾಡಬೇಕೆಂಬುದಾಗಿ ದೇವರ ವಾಕ್ಯವು ನಮಗೆ ಬೋಧಿಸ್ತಾ ಇದೆ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಯಾವುದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದೆಂಬುದಾಗಿ. ದೇವರ ವಾಕ್ಯ ಭೂಮಿ ಆಕಾಶ ಅಳಿದು ಹೋದರೂ ಆತನ ವಾಕ್ಯವು ಎಂದೂ ಅಳಿದು ಹೋಗದೇ ಇರುವಂಥ ದೇವರ ವಾಕ್ಯವಾಗಿದೆ. ಅಂತ ದೇವರ ವಾಕ್ಯ ನಮ್ಮ ಮಧ್ಯದಲ್ಲಿ ಹೇಳುತ್ತಾ ಇದೆ ಅಂದರೆ, ನೀನು ನಿನ್ನ ಹೃದಯದಲ್ಲಿ, ನಿನ್ನ ಮನಸ್ಸಿನಲ್ಲಿ ಯಾವ ಕಾರ್ಯವನ್ನು ಸಂಕಲ್ಪ ಮಾಡಿಕೊಳ್ತೀಯೋ, ಯಾವ ಕಾರ್ಯವನ್ನು ಡಿಸೈಡ್ ಮಾಡಿಕೊಳ್ತೀಯೋ ಅದು ನಿನ್ನ ಜೀವನದಲ್ಲಿ ನೆರವೇರ್ತದೆ ಎಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾ ಇದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರಿಯ ದೇವಜನವೇ, ದೇವಜನರಾಗಿರುವಂಥ ನಾವು ಯಾವಾಗಲೂ ಸಹ ಪಾಸಿಟಿವ್ ಆದಂಥ ಒಂದು ಒಳ್ಳೆಯ ಒಂದು ಆಲೋಚನೆಗಳನ್ನು, ಒಳ್ಳೆಯ ಸಂಕಲ್ಪಗಳನ್ನು ನಾವು ಮಾಡಿಕೊಳ್ಳುವಾಗ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಸೊ ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನೆಹೆಮೀಯ ಪುಸ್ತಕದಲ್ಲಿ ಒಂದು ಮಾತನ್ನು ನಾವು ಧ್ಯಾನಿಸಿಕೊಳ್ಳುವಾಗ, ಭಕ್ತನಾದಂಥ ನೆಹೆಮೀಯನು ತನ್ನ ಜೀವನದಲ್ಲಿ ಆತನು ತೀರ್ಮಾನ ಮಾಡಿದಂಥ ಒಂದು ಕಾರ್ಯಗಳನ್ನು ನಾವು ಜ್ಞಾಪಕ ಮಾಡಿಕೊಳ್ಳೋಣ. ನೆಹೆಮೀಯ ಪುಸ್ತಕ ಎರಡನೇ ಅಧ್ಯಾಯ ಅದರ ಒಂದು ಎರಡನೇ ವಚನ ಮೂರನೇ ವಚನ ನಾವು ಧ್ಯಾನ ಮಾಡುವಾಗ, ಎರಡನೇ ವಚನದಲ್ಲಿ, ಅರಸನು ನನಗೆ, ನೀನು ಕಳೆಗುಂದಿದವನಾಗಿ ಕಾಣುವುದೇಕೆ? ನಿನಗೆ ದೇಹಾಲಸ್ಯವಿಲ್ಲವಲ್ಲ, ಇದಕ್ಕೆ ಮನೋವೇದನೆಯೇ ಹೊರತು ಬೇರೇನೂ ಕಾರಣವಲ್ಲ ಎಂದು ಹೇಳಲು ನನಗೆ ಮಹಾಭೀತಿ ಉಂಟಾಯಿತು. ನಾನು ಅರಸನಿಗೆ, ಅರಸನು ಚಿರಂಜೀವಿಯಾಗಿರಲಿ, ನನ್ನ ಪೂರ್ವಿಕರ ಸಮಾಧಿಗಳಿರುವ ಪಟ್ಟಣವು ಹಾಳಾಗಿ ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟು ಹೋಗಿವೆ. ಹೀಗಿರುವಲ್ಲಿ ನಾನು ನನ್ನ ಮುಖವು ಕಳೆಗುಂದದೆ ಇರುವುದು ಹೇಗೆ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ನೆಹೆಮೀಯನೆಂಬ ಭಕ್ತನು ತನ್ನ ಜೀವನದಲ್ಲಿ ಅವನು ಅರಸನ ಮನೆಯಲ್ಲಿ ಬಹಳ ಒಳ್ಳೆಯ ಸ್ಥಾನದಲ್ಲಿ, ಒಳ್ಳೆಯ ಒಂದು ಪದವಿಯಲ್ಲಿ, ಒಳ್ಳೆಯ ಒಂದು ಜೀವಿತವನ್ನು ಸುಖವಾಗಿ ಜೀವಿಸ್ತಾ ಇದ್ದಾನೆ. ಆದರೆ ಅವನ ಜೀವನದಲ್ಲಿ ಒಂದು ವಿಷಯವು ಅವನಿಗೆ ಗೊತ್ತಾಯಿತೇನೆಂದರೆ, ಅವರ ಪೂರ್ವಿಕರು, ಅವರ ಜನರು ಇರುವಂಥ ಯೆರೂಸಲೇಮಿನ ಪೌಳುಗೋಡೆಯು ಸುಟ್ಟು ಹೋಗಿದೆ, ಕದಗಳು ಬಾಗಿಲುಗಳು ಸುಟ್ಟು ಹೋಗಿವೆ, ಆ ಪಟ್ಟಣ ಗೋಡೆಗಳು ಬಿದ್ದು ಹೋಗಿದ್ದಾವೆ ಎಂಬುದಾಗಿ ಕೇಳಿದಾಗ ನೆಹೆಮೀಯನಿಗೆ ಬಹಳ ಒಂದು ಚಿಂತೆ, ಬಹಳ ದುಃಖ, ಬಹಳ ವೇದನೆ ಅವನ ಜೀವನದಲ್ಲಿ ಕಳವಳವು ಉಂಟಾಯಿತು. ಆ ಸಮಯದಲ್ಲಿ ಅವನ ಮುಖವು ಬಹಳ ಬಾಡಿ ಹೋಗಿರುವಾಗ ಅರಸನು ನೆಹೆಮೀಯನ ನೋಡಿ ಹೇಳ್ತಾ ಇದ್ದಾನೆ, ನಿನ್ನ ಈಗ ಮುಖವು ಯಾಕೆ ಕಳೆಗುಂದಿದೆ, ನಿನಗಿರುವ ಸಮಸ್ಯೆ ಏನು ಎಂಬುದಾಗಿ ಹೇಳುವಾಗ ಆತನು ಹೇಳ್ತಾ ಇದ್ದಾನೆ, ಅರಸನೇ, ಈಗೋ ನನ್ನ ಈಗೋ ಪಿತೃಗಳು, ನನ್ನ ಜನರು, ನನ್ನ ಒಂದು ದೇಶವು ಏನಾಗಿದೆ ಅಂದರೆ ಅದು ಹಾಳಾಗಿ ಹೋಗಿದೆ, ಎಲ್ಲ ಸುಟ್ಟು ಹೋಗಿದೆ. ಹಾಗಾಗಿ ಅದನ್ನು ನಾನು ಸರಿಪಡಿಸಬೇಕೆಂಬುದಾಗಿ, ಅದನ್ನು ಮತ್ತೆ ಪುನರುಜ್ಜೀವನ ಪಡಿಸಬೇಕೆಂಬುದಾಗಿ ನನ್ನ ಹೃದಯದಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೇನೆ ಎಂಬುದಾಗಿ ಆತನು ಹೇಳುವಾಗ ನೋಡಿ, ನೆಹೆಮೀಯನು ಆತನು ಎಷ್ಟೇ ಸುಖವಾಗಿ ಸಂತೋಷವಾಗಿ ಐಶ್ವರ್ಯದಲ್ಲಿ ಇದ್ದರೂ ಸಹ ಆತನು ತನ್ನ ಯೆರೂಸಲೇಮು ಪಟ್ಟಣಕ್ಕಾಗಿ, ಯೆರೂಸಲೇಮಿನ ಜನರಿಗಾಗಿ, ತನ್ನ ಪೂರ್ವಿಕರಿಗಾಗಿ, ತನ್ನ ಬಂಧುಗಳಿಗಾಗಿ ಆತನೇನು ಮಾಡ್ತಾ ಇದ್ದಾನಂದ್ರೆ ಆ ಹೃದಯದಲ್ಲಿ ಒಂದು ವೇದನೆ ಪಡುತ್ತಾ ಇದ್ದಾನೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅರಸನ ಮುಂದೆ ತನ್ನ ಹೃದಯದ ಸಂಕಲ್ಪವನ್ನು ಆತನು ಹೇಳಿಕೊಳ್ಳುತ್ತಾ ಇದ್ದಾನೆ. ಇಲ್ಲಿ ನೆಹೆಮೀಯನು ತನಗೋಸ್ಕರ, ತನ್ನ ಒಂದು ಕುಟುಂಬಕ್ಕೋಸ್ಕರ ಚಿಂತಿಸ್ತಾ ಇಲ್ಲ. ಆತನ ಯೋಚನೆ, ಆತನ ಚಿಂತೆ, ಆತನ ಒಂದು ಸಂಕಲ್ಪ ತನ್ನ ಜನರಿಗಾಗಿ, ತನ್ನ ದೇಶಕ್ಕಾಗಿ, ತನ್ನ ಒಂದು ಪೂರ್ವಿಕರಿಗಾಗಿ, ಬಂಧುಗಳಿಗಾಗಿ ಆತನು ಆ ಒಂದು ಸಂಕಲ್ಪವನ್ನು ತೆಗೆದುಕೊಳ್ತಾ ಇದ್ದಾನೆ. ಕರ್ತನಲ್ಲಿ ಪ್ರಿಯ ದೇವಚನವೇ, ಈ ಆಲೋಚನೆಯನ್ನು ರಾಜನ ಮುಂದೆ ಹೇಳಿಕೊಂಡಾಗ ಅಲ್ಲಿ ರಾಜನು ಹೇಳ್ತಾ ಇದ್ದಾನೆ ಏನಂದ್ರೆ, ಅದರ ಐದನೇ ವಚನ, ಆ ರಾಣಿಯು ಅರಸನ ಹತ್ತಿರದಲ್ಲೇ ಕೂತುಕೊಂಡಿದ್ದಳು. ಅರಸನು ಪ್ರಯಾಣಕ್ಕೆ ನಿನಗೆ ಎಷ್ಟು ಕಾಲ ಬೇಕು, ಯಾವಾಗ ಹಿಂದಿರುಗುವಿ ಎಂದು ವಿಚಾರಿಸಿದಾಗ ನಾನು ಕಾಲವನ್ನು ಚೂ ಸೂಚಿಸಲು ಅವನು ಒಪ್ಪಿಕೊಂಡು ಅಪ್ಪಣೆ ಕೊಟ್ಟನು. ದೇವರ ನಾಮಗೆ ಸ್ತೋತ್ರವಾಗಲಿ. ನೋಡ್ರಿ, ನೆಹೆಮೀಯನು ಒಂದು ಒಳ್ಳೆ ಸಂಕಲ್ಪವನ್ನು ತನ್ನ ಹೃದಯದಲ್ಲಿ ಮಾಡಿಕೊಂಡಾಗ ಅರಸನು ಅವನಿಗೆ ಕೇಳ್ತಾ ಇದ್ದಾನೆ, ಸರಿ ನೀನು ಹೋಗ್ಲಿಕ್ಕೆ ಎಷ್ಟು ಕಾಲ ಬೇಕು ಮತ್ತು ಯಾವಾಗ ನೀನು ಹಿಂದಿರುಗಿ ಬರುತ್ತಿ ಮತ್ತು ನಿನಗೆ ಏನೇನು ವಸ್ತುಗಳು ಅಗತ್ಯತೆಗಳು ಬೇಕು ಎಂಬುದಾಗಿ ಆ ಅರಸನೇ ನೆಹೆಮೀಯನ ಕೇಳ್ತಾ ಇದ್ದಾನೆ. ಹೌದು ಕರ್ತನಲ್ಲಿ ಪ್ರಿಯ ದೇವಚನವೇ, ನಾವು ಒಂದು ಒಳ್ಳೆ ಕಾರ್ಯವನ್ನು ಸಂಕಲ್ಪಿಸಿಕೊಳ್ಳುವಾಗ, ನಾವು ಒಂದೇ ಒಳ್ಳೆ ಕಾರ್ಯವನ್ನು ನಮ್ಮ ಹೃದಯದಲ್ಲಿ ತೀರ್ಮಾನ ಮಾಡುವಾಗ ಪರಲೋಕದ ಅರಸನು, ಪರಲೋಕದ ದೇವರು ನಮಗೆ ಬೇಕಾದ ಎಲ್ಲ ಅಗತ್ಯತೆಗಳನ್ನು ಆತನು ಪೂರೈಸಲಿಕ್ಕೆ ಶಕ್ತನಾಗಿದ್ದಾನೆಂಬುದಾಗಿ ಈ ವಾಕ್ಯಗಳ ಮೂಲಕವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ದೇವರ ವಿಷಯದಲ್ಲಿ, ದೇವ ಮಕ್ಕಳ ವಿಷಯದಲ್ಲಿ, ನಮ್ಮ ಬಂಧುಗಳ ವಿಷಯದಲ್ಲಿ, ನಮ್ಮ ದೇಶದ ವಿಷಯದಲ್ಲಿ, ನಮ್ಮ ಜನರ ವಿಷಯದಲ್ಲಿ, ಈಗೋ ಸಭೆ ಸೇವೆ ವಿಷಯದಲ್ಲಿ ನಾವು ಯಾವಾಗಲೂ ಒಂದು ಪಾಸಿಟಿವ್ ಆದಂಥ ಒಂದು ಸಂಕಲ್ಪ ತೀರ್ಮಾನಗಳನ್ನು ಮಾಡಿಕೊಳ್ಳುವಾಗ ಅದಕ್ಕೆ ಬೇಕಾದ ಎಲ್ಲ ಸಹಾಯಗಳನ್ನು ದೇವರು ನಮಗೆ ಕೊಟ್ಟು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಅಷ್ಟೇ ಅಲ್ಲದೆ ಎಂಟನೇ ವಚನದಲ್ಲಿ ನಾವು ನೋಡುವಾಗ, ಕರ್ತನಲ್ಲಿ ಪ್ರಿಯ ದೇವಚನವೇ, ಹಾಗೂ ರಾಜ ವನಪಾಲಕನಾದ ಆಸಾಫನು ದೇವಾಲಯದ ಕೋಟೆಯ ಬಾಗಿಲುಗಳು, ಪಟ್ಟಣದ ಪೌಳುಗೋಡೆ, ನಾನು ಸೇರುವ ಮನೆ ಇವುಗಳಿಗೆ ಬೇಕಾಗುವ ತೊಲೆಗಳಿಗಾಗಿ ಮರಗಳನ್ನು ಕೊಡುವ ಹಾಗೂ ರಾಜರು ತನ್ನ ಕೈಯಲ್ಲಿ ಪತ್ರವನ್ನು ದಯಪಾಲಿಸಬೇಕೆಂದು ಬಿನ್ನವಿಸಲು ನನ್ನ ದೇವರ ಕೃಪಾ ಹಸ್ತಪಾಲನೆ ನನಗಿದ್ದರಿಂದ ಅರಸನು ಅವುಗಳು ನನಗೆ ಕೊಟ್ಟಿದ್ದಲ್ಲದೆ ನನ್ನನ್ನು ಸಾಗಗಳಿಸುವುದಕ್ಕೋಸ್ಕರ ಸೇನಾಧಿಪತಿಗಳನ್ನು ರಾವುತರನ್ನು ಕಳಿಸಿದನು. ನೋಡಿ, ಒಂದು ಒಂದು ಅರಸನ ಕೆಳಗಡೆ ಕೆಲಸ ಮಾಡ್ತಿರುವಂಥ ಒಬ್ಬ ಕೆಲಸಗಾರನಾದಂಥ ಒಂದು ಪಾನ ಸೇವಕನಾದಂಥ ನೆಹೆಮೀಯನಿಗೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಅರಸನ ದಯೆ ಸಿಗ್ತಾ ಇದೆ, ಅರಸನ ಸಹಾಯ ಸಿಗ್ತಾ ಇದೆ.
ಆ ಮತ್ತು ಅವನು ಹೋಗ್ತಿರುವಂಥ ಆ ಸಂಕಲ್ಪಕ್ಕೆ, ಆ ಒಂದು ಯೋಜನೆಗೆ ಬೇಕಾದ ಎಲ್ಲ ವಸ್ತುಗಳು, ಹಣವು, ಅದಕ್ಕೆ ಬೇಕಾದ ಸಹಾಯಗಳನ್ನು ಅರಸನು ಕೊಟ್ಟು ಕಳಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಅವನ ಜೊತೆಯಲ್ಲಿ ಸೇನಾಧಿಪತಿಗಳನ್ನು, ರಾವುತರನ್ನು ಕಳಿಸ್ತಾ ಇದ್ದಾನೆ ಎಂಬುದಾಗಿ. ಕರ್ತನ ಪ್ರಿಯ ದೇವಜನವೇ, ಒಂದು ಪಾನದಾಯಕನಾದಂಥ ನೆಹೆಮೀಯನಿಗೆ ಇಷ್ಟೊಂದು ಒಂದು ಸಹಾಯ ಅವನಿಗೆ ಸಿಗ್ತಾ ಇದೆ ಅಂದರೆ ಕಾರಣ ಇಷ್ಟೇ, ನೆಹೆಮೀಯನು ತನ್ನ ಜೀವನದಲ್ಲಿ ಮಾಡಿಕೊಂಡಂಥ ಒಂದು ಆ ಸಂಕಲ್ಪ ಬಹಳ ಶ್ರೇಷ್ಠವಾಗಿತ್ತು. ಅವನ ಹೃದಯದಲ್ಲಿ ತೆಗೆದುಕೊಂಡಂಥ ಒಂದು ತೀರ್ಮಾನ ಬಹಳ ಶ್ರೇಷ್ಠವಾಗಿತ್ತು. ಈಗ ನೆಹೆಮೀಯನು ಎಲ್ಲ ಸಹಾಯಗಳನ್ನು ತೆಗೆದುಕೊಂಡು ಯೆರೂಸಲೇಮಿಗೆ ಹೋಗಿ ಅಲ್ಲಿ ಪೌಳುಗೋಡೆಗಳನ್ನೆಲ್ಲ ಸರಿಪಡಿಸಿ, ಅಲ್ಲಿಯೂ ಸಹ ಅನೇಕ ಹೋರಾಟಗಳು, ಸಮಸ್ಯೆಗಳು, ವಿರೋಧಿಗಳು, ಅನೇಕವಾದಂಥ ಉಪದ್ರವಗಳು ಬಂದಾಗಲೂ ನಂಬಿಕೆಯಿಂದ ದೇವರಿಗೆ ಪ್ರಾರ್ಥನೆ ಮಾಡಿ ತನ್ನ ಕಾರ್ಯವನ್ನು ಕೈ ಹಚ್ಚುವಾಗ ಆ ಪೌಳುಗೋಡೆ ಕೆಲಸ, ಯೆರೂಸಲೇಮಿನ ಪುನರುಜ್ಜೀವನದ ಕೆಲಸ ಎಲ್ಲವೂ ಅದು ಸಾಧ್ಯವಾಯಿತು ಮತ್ತು ಕಟ್ಟಲ್ಪಟ್ಟಿತ್ತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕರ್ತನಲ್ಲಿ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ಜೀವನದಲ್ಲಿ ನಿಮಗಾಗಲಿ, ನಿಮ್ಮ ಕುಟುಂಬಕ್ಕಾಗಲಿ, ನಿಮ್ಮ ಬಿಸ್ನೆಸ್ಗಾಗಲಿ, ನಿಮ್ಮ ಒಂದು ಕಾರ್ಯಗಳಿಗಾಗಲಿ, ನಿಮ್ಮ ಪ್ರಾಜೆಕ್ಟ್ಗಳಾಗಲಿ, ನಿಮ್ಮ ಯೋಜನೆಗಳಾಗಲಿ ಒಂದು ವೇಳೆ ಬಿದ್ದು ಹೋಗಿದ್ದಾವೆ ಎಂಬುದಾಗಿ ನಿಮಗೆ ಅನಿಸುವುದಾದರೆ, ಇವತ್ತು ಕರ್ತನ ನಾಮದಲ್ಲಿ ಒಂದು ಒಳ್ಳೆ ಸಂಕಲ್ಪ ಮಾಡಿರಿ, ಒಂದು ಒಳ್ಳೆ ಡಿಸೈಡ್ ಮಾಡಿರಿ. ದೇವರೇ, ಇವತ್ತಿನಿಂದ ನನ್ನ ಕುಟುಂಬ, ನನ್ನ ಜೀವನ, ನನ್ನ ಬಿಸ್ನೆಸ್ಸು, ನನ್ನ ಎಲ್ಲ ಕಾರ್ಯಗಳು, ನನ್ನ ಸಭೆಯು, ಎಲ್ಲ ಕಾರ್ಯಗಳು ಈಗೋ ಪುನರುಜ್ಜೀವನ ಹೊಂದಬೇಕು, ಮತ್ತೊಂದು ಆವರ್ತಿ ಆಶೀರ್ವಾದ ಹೊಂದಬೇಕು, ನಾನು ಮೇಲೆ ಬರಬೇಕು, ನನ್ನ ಕಾರ್ಯಗಳೆಲ್ಲವೂ ಚೆನ್ನಾಗಿ ಆಗಬೇಕು, ಎಲ್ಲ ಬಿದ್ದು ಹೋದ ಸುಟ್ಟು ಹೋದ ಕಾರ್ಯಗಳೆಲ್ಲವೂ ಅದು ತಿರುಗಿ ಸರಿಯಾಗಬೇಕು, ನೀನು ಸಹಾಯ ಮಾಡು ಎಂಬುದಾಗಿ ದೇವರಿಗೆ ಒಪ್ಪಿಸಿ ನೀವು ಪ್ರಾರ್ಥನೆ ಮಾಡುವಾಗ ಇವತ್ತು ಈಗಲೇ ಕರ್ತನಾದ ಯೇಸು ನಿಮ್ಮ ಜೀವಿತಕ್ಕೆ ಬೇಕಾದಂಥ ಎಲ್ಲ ಆರ್ಥಿಕವಾದ, ದೈಹಿಕವಾದ, ಮಾನಸಿಕವಾದ, ಆತ್ಮೀಯವಾದಂಥ ಸಕಲ ಆಶೀರ್ವಾದಗಳನ್ನು ಕೊಟ್ಟು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಬಿಸ್ನೆಸ್ಸನ್ನು, ನಿಮ್ಮ ಎಲ್ಲ ಕಾರ್ಯಗಳನ್ನು ದೇವರು ಆಶೀರ್ವಾದ ಮಾಡಿ ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಕರ್ತನಾದ ದೇವರು ಈಗೋ ನೆಹೆಮೀಯನ ಒಳ್ಳೆ ಸಂಕಲ್ಪಕ್ಕೆ ತಕ್ಕಂತೆ ನೆಹೆಮೀಯನಿಗೆ ಬೇಕಾದ ಸಹಾಯ ಕೊಟ್ಟ ಹಾಗೆ ಈ ಮುಂಜಾನೆ ಈ ವಾಕ್ಯ ಕೇಳ್ತಿರುವಂಥ ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಒಳ್ಳೆ ಒಂದು ಆಶೀರ್ವಾದಗಳನ್ನು ಪರಲೋಕದಿಂದ ತೆರೆದು ನೂರರಷ್ಟು ನಿಮಗೆ ಕೊಟ್ಟು ಆಶೀರ್ವಾದ ಮಾಡಲೆಂಬುದಾಗಿ ನಾನು ಶುಭ ಕೋರ್ತಾ ಇದ್ದೇನೆ ಮತ್ತು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವಾದಿ ದೇವನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ. ಪರಲೋಕದ ತಂದೆ, ಈ ವಾಕ್ಯ ಕೇಳ್ತಿರುವಂಥ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡು. ನೆಹೆಮೀಯನ ನೀನು ಆಶೀರ್ವಾದ ಮಾಡಿದ ಹಾಗೆ ನೆಹೆಮೀಯನಿಗೆ ನೀನು ಎಲ್ಲ ಆ ಕರ್ತನೆ ದ್ವಾರಗಳನ್ನು ತೆರೆದು ಸಹಾಯ ಮಾಡಿದ ಹಾಗೆ ವಾಕ್ಯ ಕೇಳ್ತಿರುವಂಥ ಎಲ್ಲ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು, ಅವರ ಬಿಸ್ನೆಸ್ ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡಪ್ಪ. ಯಾವ ಸಂಕಲ್ಪ ಅವರು ಮಾಡಿದಾರೋ, ಯಾವ ತೀರ್ಮಾನ ಅವರು ಮಾಡಿದಾರೋ ಆ ತೀರ್ಮಾನಗಳೆಲ್ಲವನ್ನು ನೆರವೇರಿಸಲಿಕ್ಕೆ ಬೇಕಾದಂಥ ಸಕಲ ಸ ಆಶೀರ್ವಾದಗಳನ್ನು, ಸಕಲ ಸಿದ್ಧತೆಗಳನ್ನು ಅವರಿಗೆ ಕೊಟ್ಟು ನಡೆಸು. ಈ ದಿನವೆಲ್ಲವೂ ಅವರ ಪ್ರಯತ್ನಗಳು ಸಫಲವಾಗಲಿ, ಈ ದಿನವೆಲ್ಲವೂ ಅವರ ಯೋಜನೆಗಳು ಸಫಲವಾಗಲಿ. ಎಲ್ಲ ಕೊರತೆಗಳು, ಎಲ್ಲ ಹೋರಾಟಗಳು, ಎಲ್ಲ ಶತ್ರುನ ಕಾರ್ಯಗಳು ಮುರಿಯಲ್ಪಡಲಿ. ನಿನ್ನ ಕೃಪಾ ಹಸ್ತವು ಸಹಾಯವು ಸದಾ ಅವರ ಮೇಲೆ, ಅವರ ಕುಟುಂಬದ ಮೇಲೆ ಇಟ್ಟು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವದಿಸ್ತೇನೆ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ.
ಎಂದು ಎಂದು ಆರಾಧಿಸುವೆ.